ನೇಹಾ ಕೊಲೆ ಪ್ರಕರಣ ಸಂಬಂಧಿಸಿದಂತೆ ಗೃಹ ಸಚಿವ ಜಿ ಪರಮೇಶ್ವರ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೀಡಿದ ಹೇಳಿಕೆಗಳ ಬಗ್ಗೆ ಹುಬ್ಬಳ್ಳಿಯಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿರುವಾಗಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನಿರಂಜನ ಮನೆಗೆ ಭೇಟಿ ನೀಡಿದ್ದಾರೆ. ತೆರಳಿ ದುಃಖತಪ್ತ ಕುಟುಂಬ ಸದಸ್ಯರಿಗೆ ಸಾಂತ್ವನ ಹೇಳಿ ಅವರೊಂದಿಗೆ ಸ್ವಲ್ಪ ಸಮಯ ಕಳೆದರು. ನಿರಂಜನ ಹಿರೇಮಠ್ ಅವರ ಮಗಳು ನೇಹಾ ಹಿರೆಮಠ ಗುರುವಾರ ತನ್ನ ಕಾಲೇಜು ಆವರಣದಲ್ಲಿ ಫಯಾಜ್ ಹೆಸರಿನ ಯುವಕನಿಂದ ಹಲವಾರು ಬಾರಿ ಭೀಕರವಾಗಿ ಇರಿತಕ್ಕೊಳಗಾಗಿ ಹತ್ಯೆಯಾದಳು. ನೇಹಾ ಕೊಲೆ ಪ್ರಕರಣದ ಸಂಬಂಧಿಸಿದಂತೆ ಗೃಹ ಸಚಿವ ಜಿ ಪರಮೇಶ್ವರ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೀಡಿದ ಹೇಳಿಕೆಗಳ ಬಗ್ಗೆ ಹುಬ್ಬಳ್ಳಿಯಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿರುವಾಗಲೇ ಸಚಿವೆ ಲಕ್ಷ್ಮಿಯವರು ನಿರಂಜನ ಮನೆಗೆ ಭೇಟಿ ನೀಡಿದ್ದಾರೆ. ನಿರಂಜನ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿದ್ದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಕೌನ್ಸಿಲರ್ ಆಗಿದ್ದಾರೆ. ಅವರು ಮತ್ತು ನೇಹಾ ತಾಯಿ ಇನ್ನೂ ಆಘಾತದಲ್ಲಿದ್ದಾರೆ. ನಿರಂಜನ ದುಃಖ ತಡೆಯಲಾಗದೆ ಈಗಲೂ ಚಿಕ್ಕ ಮಕ್ಕಳಂತೆ ಅಳುತ್ತಿದ್ದಾರೆ. ಅವರ ಪತ್ನಿ ಸಚಿವೆಗೆ ಮಗಳ ಬಗ್ಗೆ, ಆಕೆಯ ಶಿಕ್ಷಣ ಮತ್ತು ಭವಿಷ್ಯದ ಬಗ್ಗೆ ಇಟ್ಟುಕೊಂಡಿದ್ದ ಕನಸುಗಳ ಬಗ್ಗೆ ತಿಳಿಸಿದರು.
ಮತ್ತು ಒಬ್ಬರಿಗೆ ಒಣಗಿ ಒನ್ ಟಚ್ ಇಲ್ಲ, ಯಾವಾಗೂ ಮಾತಾಡಿಲ್ಲ. ಅಣ್ಣ, ಅಕ್ಕ, ಅಣ್ಣ, ಆಂಟಿ, ಕಾಕ, ತಮ್ಮ ಎಲ್ಲರಿಗೂ ಅಷ್ಟು ಪ್ರೀತಿ. ಬಂದ ತಕ್ಷಣ ಯಾರು ನನ್ನ ನೇಹ ಗೀತಾ ಅಂತ ಗುರುತಿಸಂಗಿಲ್ಲ, ನೇಹಾ ಗೊಂಬೆ. ಎಲ್ಲರೂ ನೇಹಾ ಗೊಂಬೆ. ನಾನು ಮಾತಾಡೋದೇ ಕಡಿಮೆ, ಮತ್ತೆ ಅವಳಿಗೆ ಜನ ಬೇಕು, ಎಲ್ಲರೂ ಮಾತಾಡ್ಸೋದು.
ಭಾರಿ ಧೈರ್ಯ. ನಾನು ಇಲೆಕ್ಷನ್ ಹೊರಗಿದ್ರೆ ತಾನೇ ನನ್ನ ಬಿಸ್ನೆಸ್ ಎಲ್ಲರಿಗೂ ತಾನೇ ಮಾತಾಡ್ತೀನಿ. ಆಕಿನ ಕಡೆ ಧೈರ್ಯ ನಿಂತ್ಕೊಂಡು ನಾ ಮಾತಾಡೋದು ಎಲ್ಲ ನೋಡ್ಕೊಂಡು ತಾನೇ ಮಾತಾಡ್ತೀನಿ. ನಮ್ಮ ದಿಲ್ಲಿ ಆಫೀಸ್ನವ್ರಿಗೆ ತಾನೇ ಮಾತಾಡಿ, ನಮ್ಮೆಲ್ಲ ಬ್ರಾಂಚಸ್ ಅದಾವು ಪಾರ್ಸಲ್ ಸರ್ವಿಸ್.
ಕೈ ಹಿಡ್ಕೊಂಡ ಬಿಡ್ಲೇನ.